ಹೇ ನಮಸ್ಕಾರ ಎಲ್ರಿಗೂ. ಇದು navaratri ಯ ಏಳನೇ ದಿನ. ನಿನ್ನೆ ಅಜ್ಜಿ ಮನೆಯಲ್ಲಿ ದೀಪ ಮತ್ತು ಸಸಿನ ಹಾಕಿದ್ರು. ಹಾಗಾಗಿ ಇವತ್ತು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ದಪಾಟಿನ ಮಾಡಿದ್ರು. ಸಂಜೆ ಹಾಗೆ ವಾಸವಿ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ನವದುರ್ಗೆಯರ ಅವತಾರನ ವೇಷಭೂಷಣ ಹಾಕ್ಕೊಂಡಿದ್ರು ಹುಡುಗಿರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಎಲ್ಲ ದೇವಿಗಳು. ಅದರಲ್ಲಿ ಪಾಪು ಅಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಎಲ್ಲ ಮಕ್ಕಳು ಅವರವ್ರ ದೇವಿ ಅವತಾರಗಳನ್ನ ಇಂಟ್ರಡ್ಯೂಸ್ ಮಾಡಿಕೊಂಡ್ರು.
ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡ, ಕಾಂತಾಯಿನಿ.
ಶೈಲಪುತ್ರಿ,
ಒಂದು ದೇವಿ ಅವತಾರ ಹಾಕಿರುವಂಥ ಪಾಪುಗೆ ಹುಷಾರು ತಪ್ಪಿತು, ಹಾಗಾಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು. ಆಮೇಲೆ ಎಲ್ಲರೂ ಈ ಥರ ಎಂಜಾಯ್ ಮಾಡಿದ್ರು. Thank you.